ಮಳೆಗಾಲದಲ್ಲಿ ಮೆಣಸಿನ್ಕಾಯಿ ಒಣಸೋದು ತುಂಬ ಕಷ್ಟ ಅನ್ನೋ ಹಾಗಿದ್ದರೆ ಈ ಒಂದೇ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ ನೋಡಿ ನೀವು ಕೂಡ ಶಾಕ್ ಆಗ್ತೀರಾ ಹಾಗಿದ್ರೆ ಬನ್ನಿ ಸ್ನೇಹಿತರೆ ನಮಸ್ಕಾರ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ವಿಡಿಯೋದಲ್ಲಿ ಮೆಣಸಿನ್ಕಾಯಿ ಕೆ ಗಟ್ಟಲೆ ತಂದುಬಿಟ್ಟಿರ್ತೀವಿ ಆದರೆ ಮಳೆ ಆಯಿತು ಅಥವಾ ತಂಪಾಯಿತು ಅಂದರೆ ಮೆಣಸಿನ್ಕಾಯಿ ಒಣಗೋದೇ ಇಲ್ಲ ಎಷ್ಟೇ ಇದು ಮಾಡಿದರೂ ಮೆಣಸಿನ್ಕಾಯಿ ಒಣಗೋದಿಲ್ಲ ಹಾಗಿದ್ದಾಗ ನೋಡಿ ಈ ಒಂದೇ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ಮೆಣಸಿನ್ಕಾಯಿ ಏನಿದೆ ತುಂಬ ಅಂದರೆ ತುಂಬ ಜಲ್ದಿ ಒಣಗ್ತವೆ ಅಷ್ಟೇ ಅಲ್ಲ ಎಷ್ಟು ಈಸಿಯಾಗಿ ನೀವು ಇದನ್ನು ಕುಟ್ಟಿಸ್ಕೊಂಡು ಕೂಡ ಬರ್ಬೋದು ನೋಡಿ ಫಸ್ಟ್ ನಾನು ಇಲ್ಲಿ ಒಂದು ಎರಡು ಕೆ ಜಿ ಆಗೋಷ್ಟು ಮೆಣಸಿನ್ಕಾಯಿ ಇದೆ ಸೊ ಎರಡು ಕೆ ಜಿ ಮೆಣಸಿನ್ಕಾಯಿ ಫುಲ್ ಕಂಪ್ಲೀಟಾಗಿ ತೋರ್ಸೋಕ್ಕಾಗೋದಿಲ್ಲ ಬಟ್ ನಾನು ಸಿಂಪಲ್ಲಾಗಿ ತೋರಿಸ್ಕೊಡ್ತಾಯಿದ್ದೀನಿ ಈಗ ಮನೆಯಲ್ಲಿ ಏನಾದರೂ ಒಗ್ಗರಣೆಗೋಸ್ಕರ ನೀವು ಯೂಸ್ ಮಾಡೋ ಹಾಗಿದ್ರೆ ಒಂದು ಪಾವು ಕೆ ಜಿ ತರಿಸಿರ್ತೀರಾ ಅಥವಾ ಒಂದು ಅರ್ಧ ಕೆ ಜಿ ಒಂದು ಹಂಡ್ರೆಡ್ ಟು ಹಂಡ್ರೆಡ್ ಗ್ರಾಮ್ ತರಿಸಿದ್ರೆ ಈ ಒಂದು ಸಿಂಪಲ್ ಟಿಪ್ನ ನೀವು ಈಸಿಯಾಗಿ ಕುಕ್ಕರ್ನಲ್ಲೇ ಮಾಡ್ಕೋಬೋದು ಫಸ್ಟ್ ನೋಡಿ ಇಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ ಕುಕ್ಕರ್ ಏನಿದೆ ಹೈ ಫ್ಲೇಮ್ನಲ್ಲಿ ಬಿಸಿ ಆಗೋಕೆ ಬಿಡಬೇಕು ಅಂದರೆ ಕೆಂಡ ಥರ ಸುಡಬೇಕು ಅಂತ ಹೇಳ್ತಾರಲ್ವ ಆ ಥರ ಸ್ವಲ್ಪ ಸುಟ್ಟರೆ ಸಾಕು ಜಾಸ್ತಿಯಿಂದ ಬಿಡ ಸ್ವಲ್ಪ ಬಿಸಿ ಇರಬೇಕು ಅದಾದಮೇಲೆ ನಿಮ್ಮಲ್ಲಿ ಏನಾದರೂ ಕೇಕ್ ಮಾಡುವಂಥ ಬಾಕ್ಸ್ ಅಥವಾ ಯಾವುದಾದ್ರೂ ಬಾಕ್ಸ್ಗಳಿದ್ರೆ ಆ ಬಾಕ್ಸನ್ನ ಅದರಲ್ಲಿ ಹಾಕಿಬಿಟ್ಟು ವಿಸಿಲ್ನ ತೆಗೆದುಬಿಡಿ ಸ್ನೇಹಿತರೆ ಒಂದು ಎರಡು ನಿಮಿಷ ವಿಸಿಲ್ನ ತೆಗೆದುಬಿಟ್ಟು ಮತ್ತೆ ಸ್ವಲ್ಪ ಫ್ಲೇಮ್ನ ಹೈ ಮಾಡ್ಕೊಳ್ಳಿ ಹೈ ಮಾಡಿಕೊಂಡು ಒಂದು ಎರಡು ನಿಮಿಷಗಳ ಕಾಲ ಇದನ್ನು ನೀವು ಬಿಸಿ ಮುಟ್ಟಬೇಕು ನಿಮಗೆ ಆ ಕುಕ್ಕರ್ನ ಮುಟ್ಟಿದ ತಕ್ಷಣ ಸುಡಬೇಕು ಆ ರೀತಿ ಬಿಸಿ ಮಾಡ್ಕೊಳ್ಳಿ ಅದಾದಮೇಲೆ ನೋಡಿ ಈಗ ನಾನು ಹೊರಗಡೆ ತೆಗಿತಾಯಿದ್ದೀನಿ ಇಷ್ಟೇ ನೋಡಿ ಸ್ನೇಹಿತರೆ ಎಷ್ಟೇ ತಂಪಾಗಿರಲಿ ಎಷ್ಟೇ ಮುರಿಯೋಕ್ಕೆ ಬರ್ತಾ ಇಲ್ಲ ಅನ್ನೋ ಒಣ ಮೆಣಸಿನ್ಕಾಯಿ ಏನಿದೆ ಕೆಂಪು ಮೆಣಸಿನ್ಕಾಯಿ ಏನಿದೆ ಅದು ಕೂಡ ಕ್ರಿಸ್ಪಿ ಆಗಿಬಿಡುತ್ತೆ ಎಷ್ಟೋ ಸತಿ ಏನಾಗುತ್ತೆ ಅಂತಂದರೆ ಈ ಅಡುಗೆ ಟೈಮ್ನಲ್ಲಿ ಎಲ್ಲ ಮೆತ್ತಗಾಗ್ಬಿಟ್ರೆ ಒಗ್ಗರಣೆ ಹೊಡೆಯೋಕ್ಕಾಗೋದಿಲ್ಲ ಅಥವಾ ಕೆ ಜಿ ಗಟ್ಟಲೆ ತಂದಿಟ್ಬಿಟ್ಟಿರ್ತೀವಿ ಆದರೆ ವರ್ಷಾನಗಟ್ಲೆ ಕಾಯೋಕೆ ಆಗೋದಿಲ್ಲ ಅನ್ನೋರು ಈ ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮೆಣಸಿನ್ಕಾಯಿ ಏನಿದ್ದಾವೆ ಈಸಿಯಾಗಿ ಮುರಿಯುತ್ತವೆ ನೋಡಿ ಇಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟು ಈಸಿಯಾಗಿ ಆಗ್ತಾಯಿದೆ ಅಂಥೇಳಿ ಇದರದ ಸೌಂಡ್ ಕೂಡ ಕೇಳಿಸ್ಕೊಳ್ಳಿ ಎಷ್ಟು ಸೌಂಡ್ ಬರ್ತದೆ ಎಷ್ಟು ಕ್ರಿಸ್ಪಿ ಆಗಿದ್ದೇವೆ ಅಂತೇಳಿ ಎಷ್ಟು ಸುಲಭವಾಗಿ ನೀವು ಮೆಣಸಿನ್ಕಾಯಿನೇ ಕ್ರಿಸ್ಪಿ ಮಾಡ್ಕೋಬೋದು ಈ ಒಂದು ಚಳಿ ಮತ್ತು ಮಳೆಗಾಲದಲ್ಲಿ ಅಂತೇಳಿ ಈ ವಿಡಿಯೋ ನೋಡಿದ್ರಲ್ವ ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಬೆಲ್ಲೈಕೋನ್ನ ಕ್ಲಿಕ್ ಮಾಡಿ ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಹಾಗೆ ನೆಕ್ಸ್ಟ್ ಟಿಪ್ ನೆಕ್ಸ್ಟ್ ಟಿಪ್ ನೋಡಿ ಸಾಕ್ಸು ಮತ್ತು ಕಡ್ಡಿ ಪೊರಕೆ ಇದ್ದರೆ ಸಾಕು ಎಷ್ಟೋ ಕೆಲಸಗಳು ಸುಲಭವಾಗುತ್ತೆ ಇನ್ನೇನು ಬಂದೇ ಬಿಡ್ತೀವಿ ಮತ್ತು ದಸರಾ ಹಬ್ಬ ದೀಪಾವಳಿ ಹಬ್ಬ ಪ್ರತಿಯೊಂದು ಸತಿನೂ ನಾವು ಎಲ್ಲರ ಹೆಲ್ಪ್ ತೊಗೊಳಕಾಗೋದಿಲ್ಲ ಎಷ್ಟೋ ಹೊಲಸಿರುತ್ತೆ ಎಲ್ಲ ತುಂಬ ಹೊಲಸಾಗಿರುತ್ತೆ ಪ್ರತಿಯೊಂದನ್ನು ಕೂಡ ನಾವೇ ಕ್ಲೀನ್ ಮಾಡಬೇಕು ಅನ್ನೋ ಹಾಗಿದ್ರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ ಯಾಕಂತಂದರೆ ಪ್ರತಿ ಟೈಮು ಯಾರಿಗೂ ಕರೆಯೋಕ್ಕಾಗೋದಿಲ್ಲ ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಈಸಿಯಾಗಿ ಮುಗಿಯುತ್ತೆ ಕಡ್ಡಿ ಪೊರ್ಕೆಯಿಂದ ಈಗ ನೋಡಿ ಕಡ್ಡಿ ಪೊರಕೆಗೆ ನಾನು ಹಿಂದಿನಿಂದ ಸಾಕ್ಸ್ ಹಾಕ್ತಾ ಇದ್ದೀನಿ ಹಾಗೆ ಮತ್ತು ಮುಂದೆ ಕೂಡ ಸೇಮ್ ಅದೇ ರೀತಿಯೇ ಹಾಕಬೇಕು ಇಲ್ಲಿ ನೀವು ರಬ್ಬರ್ ಬ್ಯಾಂಡ್ಗಳಿದ್ರೆ ರಬ್ಬರ್ ಬ್ಯಾಂಡ್ಗಳನ್ನ ಯೂಸ್ ಮಾಡ್ಕೊಳ್ಳಿ ಿ ಅಥವಾ ಡಿಸ್ಕೋ ರಬ್ಬರ್ ಅಂತ ಬರುತ್ತೆ ಗಟ್ಟಿಯಾಗಿರುತ್ತೆ ಅದನ್ನಾದರೂ ಯೂಸ್ ಮಾಡ್ಕೊಳ್ಳಿ ಅದಾದಮೇಲೆ ನೋಡಿ ಈಗ ಇಲ್ಲಿ ಮತ್ತೆ ನಾನು ಫ್ರಂಟ್ ಕೂಡ ನಾನಿಲ್ಲಿ ಸಾಕ್ಸ್ ಇದ್ದೀನಿ ಇಷ್ಟೇ ನೋಡಿ ಸ್ನೇಹಿತರೆ ಈ ರೀತಿ ಮಾಡೋದ್ರಿಂದ ನಿಮ್ಮ ಎಷ್ಟೇ ದೊಡ್ಡ ಕೆಲಸಗಳಿದ್ರೂ ಕೂಡ ಈಸಿಯಾಗಿ ಆಗೋಗ್ಬಿಡುತ್ತೆ ಎಷ್ಟು ಸುಲಭವಾಗಿ ಆಗುತ್ತೆ ಅಂತಂದರೆ ನೀವು ಹಬ್ಬ ಸಮಯದಲ್ಲೆಲ್ಲ ಇಂಡಿಪೆಂಡೆಂಟಾಗಿ ಕೆಲಸ ಮಾಡ್ಕೋಬೋದು ಯಾರ ಸಹಾಯ ಇರಲಾರ್ದೆ ಮಾಡ್ಕೋಬೋದು ಅಷ್ಟೇ ಅಲ್ಲದೆ ಈ ಸಣ್ಣ ಪುಟ್ಟ ಮಕ್ಕಳ ಮನೆಯಲ್ಲಿದ್ದರೆ ಅವರಿಗೂ ಕೂಡ ಈ ರೀತಿ ಒಂದಿಷ್ಟು ಮಾಡಿಕೊಡೋದ್ರಿಂದ ಅವರು ಕೂಡ ಇಂಟ್ರೆಸ್ಟಿಂದ ಮನೆಯನ್ನು ಕ್ಲೀನ್ ಮಾಡ್ತಾರೆ ನೋಡಿ ಇವಾಗ ನಾನು ಹಿಂದೆ ಮತ್ತು ಮುಂದೆ ಎರಡೂ ಕಡೆ ಸಾಕ್ಸ್ನ ಹಾಕೊತಾ ಇದ್ದೀನಿ ಮೇಲ್ಗಡೆ ಕಡೆ ಎಲ್ಲ ಜಾಡು ತೆಗೋಕೆ ಆಗೋದಿಲ್ಲ ತುಂಬ ಹೊಲಸಾಗಿರುತ್ತೆ ಅಥವಾ ಈ ಸಣ್ಣ ಸಣ್ಣ ಹೊಲಸುಗಳೆಲ್ಲ ಕಾಣೋದಿಲ್ಲ ಇವಾಗ ಮನೇಲಿ ಏನಾದರೂ ಈ ರೀತಿ ಟ್ಯಾಬ್ಲೆಟ್ಸ್ ಇದ್ರೆ ಅವೆಲ್ಲ ಬಿಸಾಕ್ಬಿಟ್ಟಿರುತ್ತಾರೆ ಅಥವಾ ಉಪ್ಪು ಖಾರದ ಪುಡಿ ಇವನ್ನೆಲ್ಲವನ್ನು ಬಿಸಾಕಿದ್ರೆ ತುಂಬ ಅಂದರೆ ತುಂಬ ಹೊಲಸಾಗಿರುತ್ತೆ ಕಸಬರಿಗೆಯಿಂದ ತೆಗೆದ್ರೂ ಕೂಡ ಹೋಗ್ತಾ ಇಲ್ಲ ಕಸದ ಪೊರಕೆಯಿಂದ ಎಷ್ಟೇ ತೆಗೆದ್ರೂ ಹೋಗ್ತಾ ಇಲ್ಲ ಅನ್ನೋ ಹಾಗಿದ್ರೆ ಈ ಕಡ್ಡಿ ಕಸಬರಿಗೆ ಮೇಲೆ ಸಾಕ್ಸ್ನ ಹಾಕಿಬಿಟ್ಟು ತೆಗೀರಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಮತ್ತು ನೋಡಿ ಗೋಡೆ ಗೋಡೆ ಎಲ್ಲ ಸಣ್ಣ ಸಣ್ಣ ಧೂಳಿರುತ್ತೆ ನೋಡಿ ಗಾಳಿಗೆ ಧೂಳಾಗಿರುತ್ತೆ ದೊಡ್ಡ ದೊಡ್ಡ ಜೀಡೆಗಳೇನಿದ್ದಾವೆ ಈಸಿಯಾಗಿ ತೆಗಿಬೋದು ಬಟ್ ಈ ಧೂಳುಗಳೇನಿದ್ದಾವೆ ಜಲ್ದಿ ಹೋಗೋದಿಲ್ಲ ಅಷ್ಟೇ ಅಲ್ಲ ನಿಮ್ಮ ಕಪಾಟ್ಗಳಾಗಿರ್ಬೋದು ಅಥವಾ ಅಲ್ಮಾರಿಗಳ ಮೇಲೆ ಆಗಿರ್ಬೋದು ತುಂಬ ಅಂದರೆ ತುಂಬ ಹೊಲಸುಗಳಾಗಿರುತ್ತೆ ಅಲ್ಲೆಲ್ಲ ಕೂಡ ನಾವು ಎಷ್ಟೇ ಜೀಡೆ ತೆಗೆದ್ರೂ ಕೂಡ ಜೀಡೆಗಳು ಹೋಗಿರುತ್ತೆ ಆದರೆ ಅದರ ಸಣ್ಣ ಸಣ್ಣ ಮಣ್ಣುಗಳೇನಿದೆ ಹಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ ಅವನ್ನೆಲ್ಲವನ್ನು ಕೂಡ ನಾವು ಈಸಿಯಾಗೆ ತೆಗಿಬೋದು ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್